ಕನ್ನಡ ಕಿರುತೆರೆಯ ಅತ್ಯಂತ ಜನಪ್ರಿಯ ಕಾರ್ಯಕ್ರಮ biggboss ಸೀಸನ್ 11ರಲ್ಲಿ ದೊಡ್ಡ ಗಲಾಟೆ ನಡೆದು ಬಿಟ್ಟಿದೆ. ಭವ್ಯ ಅವರ ವಿಷಯದಿಂದ ಆರಂಭವಾಯಿತು. ಫೈಟ್ ಆಗಿದ್ದು ಮಾತ್ರ ಚೈತ್ರ ಕುಂದಾಪುರ ಹಾಗೂ ರಜಿತ್ ನಡುವೆ. ಇನ್ನೇನು ಕೈ ಕೈ ಮಿಲಾಯಿಸಿಕೊಳ್ಳುತ್ತಾರೆ ಅನ್ನುವಷ್ಟರ ಮಟ್ಟಿಗೆ ಹೋಗಿದೆ. ಪರಿಣಾಮ ಸಂಪೂರ್ಣ ಸಂಚಿಕೆಯಲ್ಲಿ ಸ್ಪಷ್ಟವಾಗಿದೆ. ದೊಡ್ಡ ಗಲಾಟೆಯ ಒಂದು ಚಿಕ್ಕ ನೋಟ biggboss ಅನಾವರಣಗೊಳಿಸಿರುವ ಪ್ರೋಮೋದಲ್ಲಿ ಕಾಣಬಹುದಾಗಿದೆ. ಒಂದು ಸತ್ಯವೇನೆಂದರೆ ರಣರಂಗವಾಗಿಸಿದ್ದು ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಕ್ಯಾಪ್ಟನ್ ನಡೆ ಅನಾವರಣಗೊಂಡಿರುವ ಪ್ರೋಮೋದಲ್ಲಿ ಕಾಣಬಹುದಾಗಿದೆ. ಇವೆಲ್ಲವೂ ನಡೆದದ್ದು ಅಭಿನಯ ಚಕ್ರವರ್ತಿ ಸುದೀಪ್ ಎದುರು ಅನ್ನೋದು ಮಾತ್ರ ಶಾಕಿಂಗ್. ಭವ್ಯ ಕ್ಯಾಪ್ಟನ್ ವಿಷಯ ಪ್ರಸ್ತಾಪಿಸಿ ಬ್ರೇಕ್ ಕೊಟ್ಟ ಬಳಿಕ ಇಬ್ಬರ ಜಗಳಕ್ಕೆ ಸನ್ನಿವೇಶ ಸುದೀಪ್ ಕ್ಯಾಮೆರಾ ಮೂಲಕ ಗಮನಿಸಿದ್ದಾರೆ. ಹಾಗಾಗಿ ಕಿಚ್ಚ ಯಾವ ಕ್ರಮ ಕೈಗೊಳ್ಳಲಿದ್ದಾರೆ ಅನ್ನೋ ಕುತೂಹಲ ಪ್ರೇಕ್ಷಕರ ಒತ್ತಾಯದ ಮೇರೆಗೆ. ಪ್ರೋಮೋ ಆರಂಭದಲ್ಲಿ ಕ್ಯಾಪ್ಟನ್ಗೆ ಬರೋಣ ಅಭಿನಂದನೆ ಭವ್ಯ ಅವರೇ ಎಂದು ಸುದೀಪ್ ವಿಶ್ ಮಾಡಿದ್ದರು. ಸಂಪೂರ್ಣ ವಿಷಯವನ್ನು ವಿಶ್ ಮಾಡಿದ ಪ್ರೋಮೋ ಆರಂಭದಲ್ಲಿ ಕ್ಯಾಪ್ಟನ್ ಬರೋಣ ಅಭಿನಯದ ಪ್ರೋಮೋ ಆರಂಭದಲ್ಲಿ ಕ್ಯಾಪ್ಟನ್ಗೆ ಬರೋಣ ಅಭಿನಂದನೆಗಳು ಭವ್ಯ ಅವರೇ ಎಂದು ಸುದೀಪ್ ವಿಶ್ ಮಾಡಿದ್ದಾರೆ. ಈ ವಿಷಯವಾಗಿದ್ದ ಮೇಲೆ ಸುದೀಪ್ ಅವರ ಮೊಗದಲ್ಲಿದ್ದ ನಗು ಎಂದಿಗಿಂತ ಭಿನ್ನವಾಗಿತ್ತು.
ಕನ್ನಡ ಕಿರುತೆರೆಯ ಅತ್ಯಂತ ಜನಪ್ರಿಯ ಕಾರ್ಯಕ್ರಮ biggboss ಸೀಸನ್ 11ರಲ್ಲಿ ದೊಡ್ಡ ಗಲಾಟೆ ನಡೆದು ಬಿಟ್ಟಿದೆ.
ನಂತರ ಎಲ್ಲಿಂದ ಬಿದ್ದಿತ್ತು ಬಾಲ್ ಭವ್ಯ ಅವರು ಎಂದು ಸುದೀಪ್ ಪ್ರಶ್ನಿಸಿದರು.
ಭವ್ಯ ಅವರ ವಿಷಯದಿಂದ ಆರಂಭವಾಯಿತು.
ನಂತರ ಇದು 9 ಬಿದ್ದಿದ್ದಲ್ಲ ಅನ್ನೋದು ರಜಿತ್ ಅವರಿಗೂ ಗೊತ್ತಿದೆ ಎಂದು ಕಿಚ್ಚ ತಿಳಿಸಿದರು.
ಫೈಟ್ ಆಗಿದ್ದು ಮಾತ್ರ ಚೈತ್ರ ಕುಂದಾಪುರ ಹಾಗೂ ರಜಿತ್ ನಡುವೆ.
ಭವ್ಯ ಸುಮ್ಮನಿರಿ ಎಂದು ತಿಳಿಸಿದ ನಂತರ ಎಲ್ಲರ ಸಮ್ಮುಖದಲ್ಲಿ ರಜಿತ್ ಸತ್ಯ ಒಪ್ಪಿಕೊಂಡಿದ್ದಾರೆ.
ಇನ್ನೇನು ಕೈ ಕೈ ಮಿಲಾಯಿಸಿಕೊಳ್ಳುತ್ತಾರೆ ಅನ್ನುವಷ್ಟರ ಮಟ್ಟಿಗೆ ಹೋಗಿದೆ. ಪರಿಣಾಮ ಸಂಪೂರ್ಣ ಸಂಚಿಕೆಯಲ್ಲಿ ಸ್ಪಷ್ಟವಾಗಿದೆ.
ಕಿಚ್ಚನ ಮಾತಿಗೆ ಭವ್ಯ ಗೌಡ ಕಣ್ಣೀರು ಹಾಕಿದ್ದಾರೆ.
ದೊಡ್ಡ ಗಲಾಟೆಯ ಒಂದು ಚಿಕ್ಕ ನೋಟ biggboss ಅನಾವರಣಗೊಳಿಸಿರುವ ಪ್ರೋಮೋದಲ್ಲಿ ಕಾಣಬಹುದಾಗಿದೆ.
ಕಿಚ್ಚನ ಮಾತಿಗೆ ಖಡಕ್ ವಾರ್ನಿಂಗಿಗೆ ಕಣ್ಣೀರು ಹಾಕಿದ ಭವ್ಯ ಗೌಡ.
ಒಂದು ಸತ್ಯವೇನೆಂದರೆ.